ಟಿಫಿನಿಗೆ ಮಾಡಿರೋ ಇಡ್ಲಿ ಹಾಗೆ ಉಳಿದಿದೆಯಾ? ಸೊ ಅದನ್ನು ರುಚಿ ರುಚಿಯಾಗಿ ಟೇಸ್ಟಿ ಟೇಸ್ಟಿಯಾದಂತಹ ಉಪ್ಪಿಟ್ಟು ಮಾಡೋದು ಹೇಗೆ ಅಂತ ಇವಾಗ ತೋರಿಸ್ಕೊಡ್ತೀನಿ. ವಿಡಿಯೋನಲ್ಲಿ ಸ್ಕಿಪ್ ಮಾಡದೆ ನೋಡ್ತಾ ಹೋಗಿ. Hi friends, welcome back to the my channel. So ನಾನಿವತ್ತು ಉಳಿದಿರೋಂತಹ ಇಡ್ಲಿಯಿಂದ ಇಡ್ಲಿ ಉಪ್ಪಿಟ್ಟು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಯಾರಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಸೊ ಇಡ್ಲಿ ಉಪ್ಪಿಟ್ಟು ಮಾಡೋದಕ್ಕೆ ಏನೇನು ಬೇಕು ಅಂತ ಅಂದರೆ, ನಾನಿಲ್ಲಿ ಒಗ್ಗರಣೆಗೆ ದಪ್ಪದ ಒಂದು ಈರುಳ್ಳಿ, ಸೊ ಈರುಳ್ಳಿ ಬೇಕು ಜಾಸ್ತಿ ಬೇಕಾದ್ರೆ ಜಾಸ್ತಿ ಹಾಕೋಬೋದು. ಹಾಗೆ 2 ದಪ್ಪದ ಹುಳಿ ಟೊಮ್ಯಾಟೊ ಮತ್ತು 4 ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹೆಚ್ಚಿಟ್ಕೊಂಡಿದ್ದೀನಿ. ಇಲ್ಲಿ ಒಗ್ಗರಣೆಗೆ ಕಡಲೆ 2 ಟೇಬಲ್ ಸ್ಪೂನ್ ಕಡಲೆಬೇಳೆ, ಅರ್ಧ ಟೀ ಸ್ಪೂನ್ ಸಾಸಿವೆ, ಅರ್ಧ ಟೀ ಸ್ಪೂನ್ ಜೀರಿಗೆ, ಇದಿಷ್ಟು ನಾನು ತೊಗೊಂಡಿದ್ದೀನಿ. ಸೊ ಇದಾದಮೇಲೆ ಏನು ಇಡ್ಲಿ ಮಿಕ್ಕಿದೆ ಆ ಇಡ್ಲಿನ ನಾನೇನು ಮಾಡ್ತೀನಿ, ಇಲ್ಲಿ ಚೆನ್ನಾಗಿ ಕೈಯಲ್ಲಿ ಸ್ಮ್ಯಾಶ್ ಮಾಡ್ಕೊತೀನಿ. ಸೊ ಉಡಿ ಉಡಿ ಆಗುವಾಗ ಮಾಡ್ಕೋಬೇಕು. ಇಲ್ಲಿ ಒಂದು ಚೂರು ಸ್ವಲ್ಪ ಗಂಟು ಥರ ಇರಬಾರ್ದು, ಇಲ್ಲಾಂದರೆ ಸ್ವಲ್ಪ ಹೆಚ್ಚು ಮಸಾಲೆ ಒಂದು ಕಡೆ ಹೋಗುತ್ತೆ, ಇಲ್ಲ ಒಂದೊಂದು ಕಡೆ ಆಗಿ ಉಳ್ಕೊಳ್ಳುತ್ತೆ, ಸಪ್ಪೆ ಸಪ್ಪೆ ಅಂತ ಫೀಲ್ ಆಗುತ್ತೆ. ಸೊ ಹಾಗಾಗಿ ನೀಟಾಗಿ ನಾನಿಲ್ಲಿ ಉಡಿ ಉಡಿ ಆಗೋ ಥರ ಪ್ರತಿಯೊಂದು ಇದನ್ನು ನುಣ್ಣಗೆ ಸ್ಮ್ಯಾಶ್ ಮಾಡ್ಕೊತೀನಿ. ಸೊ ನೋಡ್ತಾ ಇದ್ದೀರಾ ಇಲ್ಲಿ ನಾನು ಹೇಗೆ ಮಾಡ್ಕೊಂಡಿದ್ದೀನಿ ಅಂತ. ಸೊ ಇದು ಕಂಪ್ಲೀಟಾಗಿ ಸ್ಮ್ಯಾಶ್ ಆಗಿದೆ. ಇವಾಗ ಇದಕ್ಕೆ ಏನು ಮಾಡಬೇಕು, ಒಗ್ಗರಣೆಗೆ ಹಾಕೋಬೇಕು. ಸೊ ಫಸ್ಟು ಒಗ್ಗರಣೆಗೆ ನಾನಿಲ್ಲಿ ಪಾತ್ರೆ ಇಡ್ತಿದ್ದೀನಿ. ಸೊ ಪಾತ್ರೆಗೆ ಏನು ಮಾಡ್ತಿದ್ದೀನಿ, 2 ಟೀ ಸ್ಪೂನ್, ನಾನು ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ತೀನಿ, ಇಲ್ಲಾಂದರೆ ಇಡ್ಲಿ ಒರಟು ಒರಟು ಥರ ಆಗೋಗುತ್ತೆ. ಎಣ್ಣೆ ಹಾಕ್ತೀನಿ. ಎಣ್ಣೆ ಕಾದ್ಮೇಲೆ ನಾನೇನು ಕಾಳುಗಳನ್ನ ಇಟ್ಕೊಂಡಿದ್ದೆ, ಜೀರಿಗೆ, ಸಾಸಿವೆ ಮತ್ತು ಕಡಲೆಬೇಳೆ, ಇದಿಷ್ಟು ಸಹ ಒಗ್ಗರಣೆಗೆ ಹಾಕಿ ಏನು ಮಾಡ್ತೀನಿ, ನಾನು ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಕಡಲೆಬೇಳೆ ಏನು ಸ್ವಲ್ಪ ಬ್ರೌನ್ ಆಗಬೇಕು. ಇಲ್ಲಿ ಜಾಸ್ತಿ ಕಪ್ಪಾಗೋದ್ರೆ ಸೀದೋಗ್ಬಿಟ್ರೆ ಏನಾಗುತ್ತೆ, ಕಹಿ ಬಂದ್ಬಿಡುತ್ತೆ. ಸೊ ಇದಾಗಿದೆ. ಇದಕ್ಕೆ ನಾನೇನು ಮಾಡ್ತೀನಿ, ಹಸಿರು ಮೆಣಸಿನ್ಕಾಯಿ ಹಾಕಿ ಅದನ್ನು ಸಹ ಎಣ್ಣೆಲಿ ಸ್ವಲ್ಪ ಫ್ರೈ ಮಾಡಿ, ನಂತರ ಏನು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೆ ಈರುಳ್ಳಿ ಹಾಕಿ ಎಣ್ಣೆಲಿ ಇದನ್ನು ಸಹ ನಾನೇನು ಮಾಡ್ತೀನಿ, ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಈರುಳ್ಳಿ ಸ್ವಲ್ಪ ಮೆತ್ತಗಾಗಬೇಕು. ಸೊ ಇದಾಗಿದೆ. ಇದಕ್ಕೆ ನಾನೇನು ಮಾಡ್ತೀನಿ, ಹೆಚ್ಚಿಟ್ಕೊಂಡಿರುವಂತಹ ಟೊಮೆಟೊನೂ ಹಾಕಿ ಒಂದೆರಡು ಸರಿ ಕೈ ಆಡಿ ರುಚಿಗೆ ತಕ್ಕಷ್ಟು ಏನು ಮಾಡ್ತೀನಿ, ಉಪ್ಪು ಹಾಕ್ತೀನಿ. ಸೊ ಉಪ್ಪು ಇಲ್ಲಿ ಪುಡಿ ಉಪ್ಪು ಹಾಕೋಬೋದು, ಅರಳುಪ್ಪು ಹಾಕೋಬೋದು. ಬಟ್ ಒಂದೊಂದು ಸರಿ ಅರಳುಪ್ಪು ಅದು ಮೆತ್ತಗಾಗೋದಿಲ್ಲ ಅಂತ ನಾನೇನು ಮಾಡ್ತೀನಿ, ಏನು ಮಾಡಬೇಕು, ಪುಡಿ ಉಪ್ಪು ಹಾಕಬೇಕು. ಸೊ ಪುಡಿ ಉಪ್ಪು ಹಾಕಿ ಟೊಮೆಟೊನ ಚೆನ್ನಾಗಿ ಫ್ರೈ ಮಾಡಿ ಇಲ್ಲಿ ನಾನು ಅರಶಿನ ಹಾಕ್ತೀನಿ. ಸೊ ಬೇಕಂದರೆ ಅರಶಿನ ಹಾಕೋಬೋದು ಬೇಕಂದವರು, ಇಲ್ಲ ಬೇಡ ಅಂದರೆ ಸ್ಕಿಪ್ ಮಾಡೋದು. ಬಟ್ ಅರಶಿನ ಹಾಕಿದ್ರೆ ಚೆನ್ನಾಗಿರುತ್ತೆ. ಸೊ ಅರಶಿನ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಇವಾಗ ನಾವೇನು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ವು ಇಡ್ಲಿ, ಈ ಇಡ್ಲಿ ಮತ್ತು ಕೊತ್ತಂಬರಿ ಸೊಪ್ಪು ಏನು ಇಟ್ಕೊಂಡಿದ್ವು, ಈಗಲೇ ನಾನು ಕೊತ್ತಂಬರಿ ಸೊಪ್ಪನ್ನ ಹಾಕ್ತೀನಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸೊ ಇವಾಗ ಮಿಕ್ಸ್ ಮಾಡಿ ಈಗ ನೋಡಿ ಇದು ರೆಡಿ ಆಗ್ತಿದೆ. ಸೊ ರುಚಿ ರುಚಿಯಾದಂತಹ ಇಡ್ಲಿ ಉಪ್ಪಿಟ್ಟು. ಸೊ ಇವಾಗ ಇದು ಆಗಿದೆ. ಈಗೇನು ಮಾಡಬೇಕು, ಇದನ್ನು ನಾವು ಸರ್ವ್ ಮಾಡ್ಕೊಬೋದು. ಕಂಪ್ಲೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಂದು ಕಡೆ ಮಾಡಿ ಒಂದು ಕಡೆ ಬಿಟ್ಟರೆ ಟೇಸ್ಟ್ ಚೆನ್ನಾಗಿರೋದಿಲ್ಲ. ಸೊ ಇವಾಗ ಇದು ಕಂಪ್ಲೀಟಾಗಿ ರೆಡಿಯಾಗಿದೆ. ಸೊ ನೋಡಿದ್ರಂತಹ ಇವು ಮಿಕ್ಕಿರುವಂಥ ಇಡ್ಲಿಯಲ್ಲಿ ರುಚಿ ರುಚಿಯಾದಂತಹ ಫಟಾಫಟ್ ಅಂತ ರೆಡಿಯಾಗುವಂಥ ಇಡ್ಲಿ ಉಪ್ಪಿಟ್ಟು ಹೇಗೆ ಮಾಡಿದೆ ಅಂತ. ಸೊ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.